ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸ್ತಾ, ಇವತ್ತಿನ ವಿಡಿಯೋದಲ್ಲಿ ಒಬ್ರು ಕಮೆಂಟ್ ಮೂಲಕ ಕೇಳಿದ್ರು, ಶ್ರಿತಜನ ದುರಿತಘ್ನಂ ಈ ಶ್ಲೋಕನ ಏನಕ್ಕೆ ಹೇಳ್ತಾರೆ ತಿಳಿಸಿ ಅಂತ. ಈ ಶ್ಲೋಕನ ಋಣ ವಿಮೋಚನ ರಾಘವೇಂದ್ರ ಶ್ಲೋಕ ಅಂತ ಹೇಳ್ತಾರೆ. ಯಾರಿಗೆಲ್ಲ ಜೀವನದಲ್ಲಿ ಹಣಕಾಸು ಸಮಸ್ಯೆ ಇದೆ, ನೀವು ಯಾರಿಗಾದ್ರೂ ಸಾಲ ಕೊಡಬೇಕಾದ್ರೆ ಕಷ್ಟದಲ್ಲಿದ್ದೀರಾ ಅಥವಾ ನಿಮ್ಗೆ ಯಾರಾದರೂ ದುಡ್ಡು ಕೊಡಬೇಕಾ, ಈ ಶ್ಲೋಕನ ನಾವು ಪ್ರತಿನಿತ್ಯ ರಾಯರ ಮುಂದೆ ಕೂತು ಸಂಕಲ್ಪ ಮಾಡಿಕೊಂಡು ಇಷ್ಟು ದಿನದವರೆಗೂ ಹೇಳ್ತೀನಿ, ಇಷ್ಟು ಬಾರಿ ಹೇಳ್ತೀನಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ರಾಯರು ಯಾವುದಾದ್ರೂ ಒಂದು ರೂಪದಲ್ಲಿ ಬಂದು ನಮ್ಮ ಕಷ್ಟಗಳನ್ನ ಪರಿಹಾರ ಮಾಡ್ತಾರೆ. ಹಳೆ ವಿಡಿಯೋದಲ್ಲಿ ನಾನು ಇದ್ರ ಬಗ್ಗೆ ತಿಳಿಸಿದ್ದೀನಿ, ಏನಕ್ಕಾಗಿ ನಾನು ಹೇಳೋದಕ್ಕೆ ಶುರು ಮಾಡಿದೆ ಅನ್ನೋದನ್ನು ಹೇಳ್ಕೊಂಡಿದ್ದೀನಿ. ನಾನು ಒಂದು ವರ್ಷದಿಂದ ಹೇಳ್ತಾ ಇದ್ದೀನಿ, ಪ್ರತಿನಿತ್ಯ ನಲವತ್ತೆಂಟು ಬಾರಿ ನಾನು ಹೇಳ್ತೀನಿ. ಬೆಳಿಗ್ಗೆ ನನಗೆ ಸಮಯ ಇರಲ್ಲ, ಹಾಗಾಗಿ ನಾನು ಬೆಳಗಿನ ಟೈಮ್ ಹೇಳಲ್ಲ. ಮಧ್ಯಾಹ್ನ ಆಗಲಿಲ್ಲ ಅಂದ ದಿನ ಸಂಜೆ ಕೂತು ರಾಯರ ಮುಂದೆ ನಲವತ್ತೆಂಟು ಬಾರಿ ಈ ಶ್ಲೋಕನ ಹೇಳ್ತೀನಿ. ಇದರಿಂದ ನನಗೆ ತುಂಬ ಒಳ್ಳೆಯದಾಗಿದೆ. ಯಾರಿಗಾದರೂ ಹಣಕಾಸು ಸಮಸ್ಯೆಯಲ್ಲಿ ತುಂಬ ಕಷ್ಟಪಡ್ತಿದ್ರೆ, ದಾರಿನೇ ಕಾಣಿಸ್ತಿಲ್ಲ ಅಂದರೆ ಖಂಡಿತವಾಗ್ಲೂ ರಾಯರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಈಗ ನಾನೇನು ಹೇಳ್ತೀನಿ ಆ ಶ್ಲೋಕನ ಹೇಳೋದ್ರಿಂದ ನಿಮ್ಮ ಹಣಕಾಸಿನ ಪರಿಸ್ಥಿತಿನ ರಾಯರು ಖಂಡಿತವಾಗ್ಲೂ ಯಾವುದಾದ್ರೂ ಒಂದು ಮಾರ್ಗದಲ್ಲಿ ದಾರಿ ತೋರಿಸಿ ನಮ್ಮನ್ನ ಕಾಪಾಡ್ತಾರೆ. ನಾವು ಪ್ರತಿನಿತ್ಯ ಇದನ್ನು ಹೇಳಲೇಬೇಕು. ಎಲ್ಲಿವರೆಗೂ ಅಂದರೆ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗೋ ತನಕನೂ ಹೇಳ್ತಾ ಬರಬೇಕು. ನಾನಂತೂ ಪ್ರತಿನಿತ್ಯ ಒಂದು ವರ್ಷದಿಂದ ಹೇಳ್ತಾನೆ ಇದ್ದೀನಿ, ಇದನ್ನು ಸ್ಟಾಪ್ ಎಂದು ಕೂಡ ನಾನು ಮಾಡಲ್ಲ. ನಾನು ಇರೋವರೆಗೂ, ನನ್ನ ದೇಹದಲ್ಲಿ ಶಕ್ತಿ ಕೊಟ್ಟಿರೋವರೆಗೂ ರಾಯರು ಈ ಶ್ಲೋಕನ ನಲವತ್ತೆಂಟು ಬಾರಿ ಹೇಳ್ತೀನಿ. ಈ ಶ್ಲೋಕ ಹೇಳೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಕಷ್ಟಗಳನ್ನ ಕಳೆದು ರಾಯರು ಒಳ್ಳೇದು ಮಾಡ್ತಾರೆ. ಮನಸ್ಸಲ್ಲಿ ಯಾವುದೇ ಅನುಮಾನ ಇಟ್ಕೊಂಡು ಶುರು ಮಾಡಬೇಡಿ, ಆಗುತ್ತೋ ಇಲ್ವೋ ಅನ್ನೋ ಅನುಮಾನದಿಂದ ಈ ಶ್ಲೋಕನ ಹೇಳೋದಕ್ಕೆ ಶುರು ಮಾಡಬೇಡಿ. ರಾಯಪ್ಪ ಇದರೆ ಖಂಡಿತ ಯಾವುದಾದ್ರೂ ಒಂದು ಮಾರ್ಗ ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತಾರೆ. ಸಡನ್ನಾಗಿ ಇವತ್ತು ಹೇಳಿದ್ದೀನಿ, ಇನ್ನು ಹದಿನೈದು ದಿನ ಆಯ್ತಾ ಬಂತು ನನಗೆ ಆಗಲಿಲ್ಲ ಅಂತ ಅಂದರೆ ಆಗಲ್ಲ. ನೀವು ಪ್ರತಿನಿತ್ಯ ಹೇಳಬೇಕು. ರಾಯರು ಅವ್ರಿಗೆ ಇವ್ರಿಗೆ ದಾರಿ ತೋರಿಸ್ಬೇಕು, ಯಾವುದಾದ್ರೂ ಮೂಲಕ ಇವ್ರ ಕಷ್ಟನ ಪರಿಹಾರ ಮಾಡಬೇಕು ಅಂತ ಅನ್ನಿಸ್ದಾಗ ಖಂಡಿತವಾಗ್ಲೂ ನಮ್ಮನ್ನ ಕೈ ಹಿಡಿದು ನಮ್ಮ ಹಣಕಾಸು ಸಮಸ್ಯೆಯಿಂದ ಹೊರಗಡೆ ಕರ್ಕೊಂಡು ಬರ್ತಾರೆ. ನಾವೆಲ್ಲ ರಾಯರ ಭಕ್ತರಲ್ವಾ, ಗುರುವಾರ ಅಂದರೆ ನಮಗೆ ತುಂಬ ವಿಶೇಷವಾದ ದಿನ. ಹಾಗಾಗಿ ಅವತ್ತೊಂದು ದಿನ ಮೊದಲನೇ ಬಾರಿ ನಾವು ಹೇಳ್ತೀವಿ, ನಮ್ಮ ಕಷ್ಟ ಕಳೆಯೋವರೆಗೂ, ಇಷ್ಟು ದಿನದವರೆಗೂ ರಾಯರು ನಮಗೆ ಸಹಾಯ ಮಾಡೋವರೆಗೂ ಅಂತ ಅಂದ್ಕೊಂಡವರು ಗುರುವಾರ ಶುರು ಮಾಡ್ಬೋದು. ನಿಮ್ಮ ಮನಸ್ಸಿಗೆ ಎಷ್ಟು ಬಾರಿ ಹೇಳಬೇಕು ಅಂತ ಅನ್ಸುತ್ತೋ, ರಾಯರು ಯಾವ ರೀತಿ ಮನ್ಸು ಕೊಡ್ತಾರೋ ಅಷ್ಟು ಬಾರಿ ನೀವು ಪ್ರತಿನಿತ್ಯ ಹೇಳ್ಕೋಬೋದು. ಈಗ ನಾನು ನಲವತ್ತೆಂಟು ಬಾರಿ ಹೇಳ್ತೀನಿ ಅಂತ ನೀವು ನಲವತ್ತೆಂಟು ಬಾರಿ ಹೇಳಬೇಕು ಅಂತ ಏನಿಲ್ಲ.
ನಿಮ್ಮ ಮನಸ್ಸಿಗೆ ಏನು ಅನಿಸುತ್ತೆ ಆ ರೀತಿ ಇಷ್ಟು ಬಾರಿ ಅಂತ ಇಟ್ಕೊಂಡು ಶುದ್ಧವಾಗಿ ಪ್ರತಿನಿತ್ಯ ನಿಮ್ಮ ಸ್ನಾನ ಮಾಡಿ ಎಲ್ಲ ಆದಮೇಲೆ ಬಂದು ರಾಯರ ಮುಂದೆ ಕೂತು ಈ ಶ್ಲೋಕನ ಹೇಳಬೇಕು. ನಾನು ದೀಪ ಹಚ್ಚಿದಾಗಲೇ ಹೇಳ್ತೀನಿ, ಹಂಗೇನಿಲ್ಲ. ನಾನು ಬೆಳಗ್ಗೆ ಪ್ರಾರ್ಥನೆ ಮಾಡಿಕೊಂಡು ಸಮಯ ಕಮ್ಮಿ ಇರೋದ್ರಿಂದ ಮೂರು ಬಾರಿ ಹೇಳ್ಕೊಂಡು ಎದ್ದು ಪೂಜೆ ಮುಗಿಸಿ ಹೋಗ್ತೀನಿ. ಮಧ್ಯಾಹ್ನ ತುಂಬ ನನಗೆ ಸಮಯ ಇರೋದ್ರಿಂದ ನಾನು ಬಂದು ರಾಯರ ಮುಂದೆ ಅವಾಗೇನು ದೀಪ ಹಚ್ಚಿರಲ್ಲ, ಕೂತು ರಾಯರನ್ನ ಸ್ಮರಣೆ ಮಾಡಿಕೊಂಡು ಈ ಶ್ಲೋಕನ ಹೇಳ್ತಿದ್ದೀನಿ. ನನಗೆ ಖಂಡಿತ ತುಂಬ ಅಂದರೆ ತುಂಬಾ ಒಳ್ಳೇದು ಮಾಡಿದ್ದಾರೆ ರಾಯರು. ನಾನು ಒಂದು ಹಣಕಾಸು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡು ರಾಯರ ಮುಂದೆ ಇದೇ ಒಂದು ವರ್ಷದಲ್ಲಿ ಕೂತು ಅಳ್ತಿರುವಾಗ ರಾಯರೇ ನನಗೆ ತೋರಿಸ್ಕೊಟ್ಟಂತಹ ಶ್ಲೋಕ ಇದು. ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ತಾಳ್ಮೆಯಿಂದ ನಾವು ಇದನ್ನು ಹೇಳ್ತಾ ಬರಬೇಕು. ದಾರಿಯಂತೂ ರಾಯಪ್ಪ ತೋರಿಸೇ ತೋರಿಸ್ತಾರೆ. ಶ್ರಿತ ಜನ ದುರಿತಗ್ನಂ ಭಕ್ತವರ್ಗಸ್ಯ ನಿಘ್ನಂ ಸುರತರು ಸಮರೂಪಂ ಸರ್ವ ಸಾಮ್ರಾಜ್ಯ ಭೂಪಂ ಭಜಕ ಜನ ಶರಣ್ಯಂ ನೌಮಿ ಕಾರುಣ್ಯಪೂರ್ಣಂ ಕುರು ಋಣ ಪರಿಹಾರಂ ತಾತ ಮೇ ರಾಘವೇಂದ್ರ. ಇದನ್ನು ನಾನು ಸ್ಕ್ರೀನ್ಶಾಟ್ ಕೂಡ ಹಾಕ್ತೀನಿ. ಹಾಗೆ ಇನ್ನೊಬ್ಬರು ಕೇಳಿದ್ದಾರೆ ವಿಗ್ರಹಗಳಿಗೆ ಅಭಿಷೇಕ ಮಾಡೋದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡಿ ಅಂತ. ಖಂಡಿತವಾಗ್ಲೂ ಇನ್ನೊಂದು ವಿಡಿಯೋ ಮಾಡಿ ಅದ್ರ ಬಗ್ಗೆ ತಿಳಿಸ್ತೀನಿ. ರಾಯರು ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು. ತೂಗಿರೆ ರಾಯರ ತೂಗಿರೆ ಗುರುಗಳ ತೂಗಿರೆ ಯತಿಕುಲ ತಿಲಕಾರ ತೂಗಿರೆ ಯೋಗೇಂದ್ರ ಕರಕಮಲ ಪೂಜ್ಯರ ತೂಗಿರೆ ಗುರು ರಾಘವೇಂದ್ರರ. ಬೃಂದಾವನಮಯವಾದ ಚಂದದ ತೊಟ್ಟಿಲಲ್ಲಿ ಆನಂದದಿ ಮಲಗ್ಯಾರೆ ತೂಗೀರೆ. ನಂದನ ಕಂದ ಗೋವಿಂದ ಮುಕುಂದರ ಚಂದಾದಿ ಭಜಿಪಾರ ತೂಗೀರೆ. ತೂಗೀರೆ ರಾಯರ ತೂಗೀರೆ ಗುರುಗಳ. Thank you Rayappa.